ಎಲ್ಲರಿಗೂ ನಮಸ್ಕಾರ. ಸೊ ನಾವು ಇವತ್ತು ಒಂದು ಖುಷಿಯ ಒಂದು ಸಮಾರಂಭದಲ್ಲಿದ್ದೇವೆ. ಯಾಕೆಂತ ಹೇಳಿದರೆ, so season two so season two A ಏನಿದೆ, ಸೊ ಇದರಲ್ಲಿ ನಮ್ಮೊಬ್ಬ ಗ್ರಾಹಕರಿಗೆ ನಾವು ಲೈಕ್ ಇಗ್ನಿಸ್ ಕಾರನ್ನು ಹಸ್ತಾಂತರಿಸ್ತಿದ್ದೇವೆ. ಸೊ ಯಾವ ಥರ ಅಂತ ಹೇಳಿದರೆ, ಇವರಿಗೆ ನಾವು ಡ್ರೀಮ್ ಡೀಲ್ ಗ್ರೂಪ್ ಬಗ್ಗೆ ಹೇಳಿದ್ವಿ. ಇವರು ತುಂಬ ಖುಷಿಯಲ್ಲಿ ಒಂದು ಮೂರು ಕಾರ್ಡನ್ನು, ಲೈಕ್ ಮೂರು ಟೋಕನ್ ನಂಬರನ್ನು ಇವರು ತೆಗೆದಿದ್ರು, ಪಡ್ಕೊಂಡಿದ್ರು. ಸೊ ಅದರ ಮೂಲಕ ಇವರು ಇವಾಗ ಲೈಕ್ ಅದೃಷ್ಟಶಾಲಿಯಾಗಿ ಒಂದು ಕಾರನ್ನು ಪಡ್ಕೊಂಡಿದ್ದಾರೆ. ಸೊ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಡ್ರೀಮ್ ಡೀಲ್ ಗ್ರೂಪಲ್ಲಿ, ಅವ್ರಿಗೂ ಯಾವ ಥರ ಫೀಲ್ ಆಗ್ತಾ ಇದೆ ಅಂತ ಹೇಳಿ ಸೊ ಅವ್ರ ಹತ್ರನೇ ನಾವು ಕೇಳುವ.
ಎಲ್ಲರಿಗೂ ನಮಸ್ಕಾರ. ನಾವೊಂದು ಡ್ರೀಮ್ ಡೀಲ್ ಕಂಪನಿಯಿಂದ ಸೇವಿಂಗ್ಸ್ ಇದರಲ್ಲಿ ಒಂದು ನನ್ನ ಸ್ನೇಹಿತನ ಮುಖಾಂತರ ಮೂರು ಟಿಕೆಟ್ನ ಪರ್ಚೇಸ್ ಮಾಡಿದ್ದೆ. ನನಗೆ ಇದು ಬರುತ್ತಂತ ಕನ್ಸು ನನ್ಸಲ್ಲೂ ತಿಳ್ಕೊಂಡಿರಲಿಲ್ಲ. ಬಟ್ ನನ್ನ ಮಗನ ಹೆಸರಲ್ಲಿ, ಮಗಳ ಹೆಸರಲ್ಲಿ, ಮಿಸಸ್ ಹೆಸರಲ್ಲಿ ಒಂದು ಟಿಕೆಟ್ ತಗೊಂಡಿದ್ದೆ. ಬಟ್ ಫಸ್ಟ್ ಕಂತು ಕಟ್ಟಿರೋದು ಒಂದು ಸಾವಿರ ರೂಪಾಯಿ ಅಷ್ಟೇ ಕಟ್ಟಿರೋದು. ನನಗೊಂದು ಡ್ರೀಮ್ ಡೀಲ್ ಕಂಪನಿಯಿಂದ ಒಂದು ಹೊಸ ಕಾರ್ ಇಗ್ನಿಸ್ ಕಾರ್ ಸಿಕ್ಕಿದೆ. ನನಗೆ ಈ ಸಂತೋಷನ ಹೇಗೆ ಹಂಚ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ತುಂಬಾನೇ ಖುಷಿ ಆಗ್ತಾ ಇದೆ. Thank you.
Sir, ನೀವು ಬಾಕಿ ಇರುವಂತಹ ಗ್ರಾಹಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ಬಾಕಿ ಇರುವ ಗ್ರಾಹಕರಿಗೆ ಏನು ಇಷ್ಟಪಡ್ತೀನಿ ಅಂದ್ರೆ, ಈ ಡ್ರೀಮ್ ಡೀಲ್ ಅನ್ನೋ ಕಂಪನಿ ಏನಿದೆ ಇದರಲ್ಲಿ ಯಾವುದೇ ತರದ ಮೋಸ ಇಲ್ಲ ಅನ್ನೋದು ನನ್ನ ಮನಸ್ಸಿಗೆ ಬಂದಿದೆ. ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಬಟ್ ನಾನು ತಗೊಂಡ್ಮೇಲೆ, ನನಗೆ ಪ್ರೈಸ್ ಬಂದ್ಮೇಲೆ ನಾನು ಏನು ತಗೊಂಡಿದ್ದೀನಿ ಅದ್ರ ಬಗ್ಗೆ ನನಗೆ ತುಂಬಾನೇ ಕಾನ್ಫಿಡೆನ್ಸ್ ಇದೆ. ಡ್ರೀಮ್ ಡೀಲ್ ಕಂಪನಿ ಬಗ್ಗೆ ನನಗೆ ತುಂಬಾನೇ ಹೋಪ್ ಇದೆ. ತುಂಬಾ thanks. ಮತ್ತೆ ಉಳಿದ ಗ್ರಾಹಕರಾಗ್ಲಿ, ಅವ್ರು ತಗೊಂಡಿರೋರಾಗ್ಲಿ, ಇನ್ನೂ ನಾಲ್ಕು ಜನ ಕೇಳಿ ಅವರಿಗೂ ಒಳ್ಳೇದಾಗ್ಲಿ ಅಷ್ಟೇ.
Thank you sir. Okay, anyways, congratulations.
Thank you, thank you sir, thank you.